ಇನ್ನು ನಿಧಿ ಸಿಕ್ಕಂತ ಲಕ್ಕುಂಡಿಯಲ್ಲಿ ಪ್ರತಿದಿನ ಕೂಡ ಅಚ್ಚರಿ ವಿಸ್ಮಯ ಕಾಣಿಸ್ತಾ ಇದೆ. ಲಕ್ಕುಂಡಿಯ ದೇವಾಲಯದ ಬಳಿ ನಾಗರಹಾವು ಪ್ರತ್ಯಕ್ಷ ಆಗಿದೆ. ಪುರಾತನ ದೇವಾಲಯದ ಆವರಣದಲ್ಲಿ ನಾಗಸರ್ಪ ಕಾಣಿಸಿಕೊಂಡಿದೆ. ಈಶ್ವರ ಅರ್ಧನಾರೀಶ್ವರ ದೇಗುಲದ ಆವರಣದಲ್ಲಿ ಈ ನಾಗಸರ್ಪ ಪ್ರತ್ಯಕ್ಷ ಆಗಿದೆ. ದೇವಸ್ಥಾನ ಆವರಣ ಸ್ವಚ್ಛತೆ ಮಾಡುವಂತ ವೇಳೆ ಈ ರೀತಿಯಾಗಿ ನಾಗಸರ್ಪದ ದರ್ಶನ ಆಗಿದೆ. ಕಾರ್ಮಿಕರು, ಗ್ರಾಮದ ಜನ ಗಲಿಬಿಲಿಗೊಂಡಿದ್ದಾರೆ. ಪ್ರತಿನಿಧಿ ಸಂಜೀವ್ ಪಾಂಡ್ರೆ ಇದಕ್ಕೆ ಸಂಬಂಧಪಟ್ಟಾಗ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಚಿನ್ನದ ನಿಧಿ ಸಿಕ್ಕ ನಂತರ ಇಡೀ ಲಕ್ಕುಂಡಿ ಚಿತ್ರಣವೇ ಬದಲಾಗ್ತಿದೆ ಅಂತ ಹೇಳ್ಬೋದು. ಈಗ ಈ ಗ್ರಾಮದಲ್ಲಿ ಐತಿಹಾಸಿಕ ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯ ಭರದಿಂದ ಸಾಗಿದೆ ಅಂತ ಹೇಳ್ಬೋದು. ಎರಡನೇ ದಿನದ ಕಾರ್ಯದಲ್ಲಿ ಈ ಒಂದು ಸ್ವಚ್ಛತೆ ಮಾಡುವಂಥ ಸ್ಥಳದಲ್ಲಿ ಏನು ಒಂದು ಹಾವು ಕೂಡ ಪ್ರತ್ಯಕ್ಷ ಆಗಿದೆ ಅಂತೇಳಿ ಈ ಒಂದು ಚೌಕಿ ಮಠದ ಕುಟುಂಬದವ್ರು ಹೇಳ್ತಾ ಇದ್ದಾರೆ. ಈ ಒಂದು ನಾವು ತೋರಿಸ್ತೀವಿ, ಇದೇ ಭಾಗದಲ್ಲಿ ಇವತ್ತು ಬೆಳಗ್ಗೆ ಏನು ಆರಂಭ ಆಗ್ತಾ ಇತ್ತು, ಆ ಒಂದು ಸಂದರ್ಭದಲ್ಲಿ ಇದೇ ಒಂದು ಭಾಗದಲ್ಲಿ ದೊಡ್ಡ ಪ್ರಮಾಣದ ಒಂದು ಹಾವು ಕೂಡ ಒಳಗಡೆ ಹೋಗುದು, ಒಳಗಡೆ ಹೊರಗಡೆ ಬರುವುದು ಆ ರೀತಿಯಲ್ಲಿ ಕಾಣ್ತು. ಆಮೇಲೆ ಈಗ ಏನು ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯರು ಕೂಡ ಸ್ಥಳಕ್ಕೆ ಬಂದಿದ್ರು, ಅಧಿಕಾರಿಗಳು. ಆ ಸಂದರ್ಭದಲ್ಲಿ ಅವ್ರ ಗಮನಕ್ಕೂ ತಂದಾಗ ಇನ್ನೇನು ಹಾವು ಹಿಡಿಯೋರನ್ನ ಕರೆಸಿ ಅದು ಹಿಡಿಬೇಕು ಅನ್ನುವಂಥದ್ದು ಕೂಡ ಅವರ ಅಧಿಕಾರಿಗಳು ಹೇಳಿದ್ರು. ಆದರೆ ಅಷ್ಟರಲ್ಲಿ ಆ ಹಾವು ಈಗ ಈ ಭಾಗದಲ್ಲಿ ಹೋಗ್ಬಿಟ್ಟಿದೆ, ಅದು ಯಾರ ಕೈಗೂ ಸಿಗ್ಲಿಲ್ಲ. ಎಷ್ಟು ಗಂಟೆಗೆ ಹಾವು ಕಾಣ್ತು, ಯಾವ ಜಾತಿ ಹಾವು ಇತ್ತು ಅಂತ?
ಮುಂಜಾನೆ 9 ಗಂಟೆ ಸುಮಾರು ಬಂತು ರೀ ಅದು. ಅದನ್ನು ಸ್ವಚ್ಛ ಮಾಡಕತ್ತಿದ್ರು, ನಾವು ಅವಾಗ ಬಂದಿರಿ. 9 ಗಂಟೆಗೆ ಒಳಗಿತ್ತು. ಆಗ ಮಕ ಆಟ ತೋರಿಸೋದು, ಒಳಗೆ ಹೋಗೋದು ಮಾಡಕತ್ತಿತ್ತು. ಅದನ್ನ ಎಲ್ಲರೂ ನೋಡಿದರು, ಹುಡುಗರು ನೋಡಿದರು. ಗದ್ದಲನ ಜಗ್ಗ ಇತ್ತು. ಗದ್ದಲು ಕಮ್ಮಾತು. ಗದ್ದಲು ಕಮ್ಮಾಗಿಂದ ಅದೇನಾಯಿತು, ಹೊರಗೆ ಬಂದು ಈ ಕಡೆ ಭಾಗಕ್ಕೆ ಹೋಗ್ಬಿಡ್ತು.
ಯಾವ್ದು ಹಾವು ಇತ್ತು?
ನಾಗರಾವ ರೀ ಅದು.
ನಾಗರಾವ. ಎಷ್ಟು ದೊಡ್ಡದಿತ್ತು?
ಒಂದಿಷ್ಟು ದಪ್ಪ ಇತ್ತು ರೀ.
ಎಷ್ಟು ಉದ್ದ?
ಒಂದು ಮಾರು ಇತ್ತು.
ಒಂದು ಮಾರ. ಏನಾದರೂ
ಏನು ಮಾಡಿಲ್ಲ ರೀ, ಯಾರಿಗೆ ತೊಂದರೆ ಅಂಕರ್ ಕೊಟ್ಟಿಲ್ಲ. ಈಗ ಎಷ್ಟು 3 ದಿವ್ಸ 4 ದಿವ್ಸ ಕೆಲಸ ಮಾಡಕತ್ತಿದ್ರು, ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ಇದಾಗಿಲ್ಲ ಅದು.
ಕ್ಯಾಮ್ರಾಮನ್ ಶಂಭು ಜೊತೆ ಸಂಜು ಪಾಂಡ್ರೆ, TV9 Gadag.